Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಕ್ರಿಸ್ಟಲ್ ಬೀಡ್ಸನ್ನು ಉಪಯೋಗಿಸ್ಬಿಟ್ಟು ಕುಚ್ಚನ್ನು ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಕ್ರಿಸ್ಟಲ್ ಬೀಡ್ಸ್ ಬಂದ್ಬಿಟ್ಟು ಇವಾಗ ತುಂಬಾ ಟ್ರೆಂಡಿಂಗಲ್ಲಿದೆ ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಬ್ಲ್ಯಾಕ್ ಸ್ಯಾರಿಗೆ ಈ ರೀತಿ ಇರುವಂತಹ ಕ್ರಿಸ್ಟಲ್ ಬೀಡ್ಸನ್ನು ಹಾಕಿ ಕಟ್ಟೋದ್ರಿಂದ ಇದು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಬೇಕಾಗುವ ಮೆಟೀರಿಯಲ್ಸು. 6 ಬ್ಲ್ಯಾಕ್ ಕಲರ್ ದಾರ ಇತ್ತು ನನ್ನ ಹತ್ರ, 6 ಕಲರ್ 6 ತಗೊಂಡಿದ್ದೀನಿ ನಾನು. ಬ್ಲ್ಯಾಕ್ ಬಂದ್ಬಿಟ್ಟು 6 ದಾರ ಇತ್ತು, 6 ಕೂಡ ತಗೊಂಡಿದ್ದೀನಿ. ಯಾಕಂದರೆ ನಾವು ಕ್ರೋಶದಲ್ಲಿ ಹಾಕೋಬೇಕಾಗುತ್ತೆ ಬೀಡ್ಸ್ನ. ಸೊ ಅದರಿಂದಾಗಿ ನೋಡಿ ನಾನು 6 ದಾರದ್ದನ್ನು ಈ ರೀತಿ ತೆಗೆದುಬಿಟ್ಟು ನಾಟನ್ನು ಹಾಕ್ಕೊಂಡಿದ್ದೀನಿ. ನಾಟನ್ನು ಹಾಕೊಂಡ್ಬಿಟ್ಟು ಫಸ್ಟಿಗೆ ಲಾಕ್ ಮಾಡಿ 4 ಚೈನನ್ನು ಹಾಕ್ಬಿಟ್ಟು ಇವಾಗ ಬೀಡ್ಸ್ ನೋಡಿ ಈ ರೀತಿಯಾಗಿ ಹಾಕ್ಕೊತಾ ಇದ್ದೀನಿ. ಈ ಡಿಸೈನ್ಗೆ ನಾನು ಬಂದುಬಿಟ್ಟು ರೇಟ್ ಬಂದುಬಿಟ್ಟು 500 ರುಪೀಸ್ ಇಸ್ಕೊತೀನಿ. ಯಾಕಂದರೆ ಬೀಡ್ಸ್ ಬಂದುಬಿಟ್ಟು ನಮಗೆ 150 ರುಪೀಸ್ ಒಂದು ಪ್ಯಾಕೆಟ್ ಇಲ್ಲಿ. ಸೊ ಅದರಿಂದಾಗಿ ನಾನು 500 ರೂಪಾಯಿ ತೊಗೊತೀನಿ. ಯಾಕಂದರೆ ಬೀಡ್ಸ್ ಸ್ವಲ್ಪ ಕಾಸ್ಟ್ಲಿ ಅಲ್ಲ. ಸೊ ಅದರಿಂದಾಗಿ ಇದು ಶೈನಿಂಗ್ ಶೈನಿಂಗ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಈ ಬೀಡ್ಸು. ಶೈನಿಂಗ್ ಕೂಡ ಹೋಗಲ್ಲ. ಇವಾಗೆಲ್ಲ ತುಂಬ ಟ್ರೆಂಡಲ್ಲಿದೆ ಈ ಬೀಡ್ಸ್ ಬಂದುಬಿಟ್ಟು. ಬ್ಲೌಸಸ್ಗೆಲ್ಲ ತುಂಬಾ ಹಾಕಿಸ್ಕೊತಿದ್ದಾರೆ ನೋಡಿ. ಬೀಡ್ಸನ್ನು ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟು 6 ಚೈನನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ 6 ಚೈನ್ಗಳನ್ನು ಹಾಕ್ಕೊಂಡಿದ್ದೀನಿ. 6 ಚೈನ್ಗಳನ್ನು ಹಾಕಿ ಲಾಕ್ ಮಾಡಿಬಿಟ್ಟು ತಿರ್ಗಾ ಕೂಡ ನೋಡಿ ಈ ರೀತಿಯಾಗಿ ಒಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ನಾನು. ನೋಡಿ ಈ ರೀತಿಯಾಗಿ ಬೀಡ್ಸನ್ನು ಹಾಕ್ಬಿಟ್ಟು ಲಾಕನ್ನು ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು, ಇದು ತುಂಬ ಸುಲಭ, ಬೇಗನೆ ಅರ್ಥ ಆಗುತ್ತೆ. ಲಾಕ್ ಮಾಡ್ಕೊಂಬಿಟ್ಟು 1 2 3 4 4 ಚೈನ್ ಹಾಕ್ಕೋಬೋದು, 6 ಹಾಕ್ಕೋಬೋದು, ಅದು ನಿಮ್ಮ ಇಷ್ಟ. ನಾನು 4 ಹಾಕ್ತಾಯಿದ್ದೀನಿ, 6 ಹಾಕ್ತಾಯಿದ್ದೀನಿ. ನೋಡಿ ಸ್ವಲ್ಪ ಲೂಸ್ ಲೂಸಾಗಿ ಹಾಕಿದ್ರೆ 4 ಹಾಕ್ತೀನಿ, ಟೈಟಾಗಿ ಹಾಕಿದ್ರೆ 6 ಹಾಕ್ಕೊತೀನಿ. ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟು ತಿರ್ಗಾ ಕೂಡ ನಾನಿಲ್ಲಿ ಒಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಬೀಡ್ಸನ್ನು ಹಾಕ್ಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡಿಬಿಟ್ಟು ತಿರ್ಗಾ ಕೂಡ ಚೈನ್ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು ನೀವು ಇಲ್ಲಿ 6 ಚೈನ್ಗಳನ್ನು ಹಾಕಿದೆ, ಯಾಕಂದರೆ ಇದು ಸ್ವಲ್ಪ ಟೈಟಾಗಿ ಹಾಕಿದೆ. ಸೊ ಅದರಿಂದಾಗಿ 6 ಚೈನ್ಗಳನ್ನು ಹಾಕ್ಕೊಂಡಿದ್ದೀನಿ. ಆವಾಗ ಬಂದುಬಿಟ್ಟು ಸ್ವಲ್ಪ ಲೂಸಾಗಿ ಹಾಕಿದ್ದೆ 4, ಇವಾಗ ಟೈಟಾಗಿ ಹಾಕಿರೋದ್ರಿಂದ 6 ಹಾಕ್ಕೊಂಡಿದ್ದೀನಿ. 6 ಹಾಕ್ಕೋಬೋದು, 4 ಹಾಕ್ಕೋಬೋದು, ಅದು ನಿಮ್ಮ ಇಷ್ಟ. ಬೀಡ್ಸ್ನ ಗ್ಯಾಪ್ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ನಾನಿವಾಗ ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬ್ಲ್ಯಾಕ್ ಸ್ಯಾರಿ ಅಲ್ಲ, ಸೊ ಅದರಿಂದಾಗಿ ಬ್ಲ್ಯಾಕ್ ಸ್ಯಾರಿಗೆ ಇನ್ನೂ ಎತ್ತಿ ಕಾಣಿಸುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ ಹಿಂಗೆ ಹಾಕೋದ್ರಿಂದ. ಮೊನ್ನೆ ಕೂಡ ಒಂದು ವೀಡಿಯೋನ ಅಪ್ಡೇಟ್ ಮಾಡಿದ್ದೀನಿ ನಾನು, ಅದರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಹಾಕಿದ್ದೀನಿ. ಡಿಫ್ರೆಂಟ್ ಅಂದರೆ ಸ್ವಲ್ಪ ಒಂದು ಅದರಲ್ಲಿ ಹಾಕೋದು ಕೂಡ ಸ್ವಲ್ಪ ಲೇಟೇ ಆಗುತ್ತೆ, ಇದು ಬೇಗ ಆಗುತ್ತೆ. ನೋಡಿ ಇವಾಗ ಸ್ಯಾರಿ ಫುಲ್ ಎಲ್ಲ ಹಾಕ್ಕೊಂಬಿಟ್ಟಿದ್ದು ಹಾಕಿದ್ದಾದಮೇಲೆ ಸ್ಯಾರಿನ ಉಲ್ಟಾ ಹಾಕ್ಕೊಂಬಿಟ್ಟು ನಾವು 6-6 ಚೈನು 4-4 ಚೈನ್ ಏನು ಹಾಕಿರ್ತೀವಿ ಅದಕ್ಕೆ ಕುಚ್ಚುಗಳನ್ನು ನಾನಿಲ್ಲಿ ಕಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ಇವಾಗ ನಾನು ಕುಚ್ಚುಗಳನ್ನು ಹಾಕ್ಕೊತಾ ಇದ್ದೀನಿ.
ಈ ರೀತಿಯಾಗಿ ನಾನು ಕುಚ್ಚು ಕಟ್ಕೊತೀನಿ. ನೀವು ಯಾವ ರೀತಿ ಹಾಕ್ತೀರೋ ಅದೇ ರೀತಿ ಕಟ್ಕೊಳ್ಳಿ. ನೋಡಿ, ಕ್ರೋಶ ಆರ್ಚೆ ನಾವೇನೇ ಹಾಕಿರ್ತೀವಲ್ಲ ಅದನ್ನು ಒಳಗಡೆಯಿಂದ ಈ ರೀತಿಯಾಗಿ ತಗೊಂಬಿಟ್ಟು ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ಒಳಗಡೆಯಿಂದ ತಗೊಂಬಿಟ್ಟು ಹಾಕೊಂಬಿಟ್ಟು ಜರಿನ ಇವಾಗ ಸುತ್ಕೊತಾ ಇದ್ದೀನಿ ನೋಡಿ. ನಾನು ಜರಿನ ಈ ರೀತಿಯಾಗಿ ಸುತ್ಕೋಬೇಕಾಗುತ್ತೆ. ಒಂದು 3ರಿಂದ 4 ರೌಂಡ್ಗಳನ್ನು ಸುತ್ಕೊಳ್ಳಿ ಸಾಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನ್ ಕೂಡ. ಫುಲ್ ಫಿನಿಶ್ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿಯಾಗಿ ಸ್ಯಾರಿ ಫುಲ್ ಕುಚ್ಚುಗಳನ್ನು ಕಟ್ಕೊಳ್ಳೋಣ ನಾವಿವಾಗ. ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಫುಲ್ ಹಾಕ್ಕೋಬೇಕು. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಇಷ್ಟೇ ಈ ಡಿಸೈನ್ ಹಾಕುವುದು. ಸ್ಯಾರಿ ಫುಲ್ ನೀವು ಕೂಡ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಇನ್ನು ಸ್ವಲ್ಪ ಇದೆ, ಇದನ್ನು ಕೂಡ ಫಿನಿಶ್ ಮಾಡಿಬಿಟ್ಟು ನಾನು ಯಾವ ರೀತಿ ಕಾಣಿಸುತ್ತೆ ನಿಮಗೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಸ್ಯಾರಿ ಫುಲ್ ಫಿನಿಶ್ ಆದಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಫಸ್ಟು ಈ ಡಿಸೈನ್ ಈ ಸೀರೆಗೇನೆ ಹಾಕಿದ್ದು ನಾನು. ಇವಾಗ ಬಂದುಬಿಟ್ಟು 4, 5, 6 ಸೀರೆಗೆ ಹಾಕಿದ್ದೀನಿ. ಸೇಮ್ ಬೀಡ್ಸು ಸೇಮ್ ಡಿಸೈನು. ನಾನು ವೀಡಿಯೋ ಅಪ್ಡೇಟ್ ಮಾಡಿರೋದು ಕೂಡ ಸೇಮ್ ಬೀಡ್ಸೇನೆ, ಅಂದರೆ ಸ್ವಲ್ಪ ಡಿಫ್ರೆನ್ಸ್ ಆಗಿದೆ ಅಷ್ಟೇ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ please subscribe to my channel.